ನಿಜವಾಗಿ ಮುಸಲ್ಮಾನ್ ಹುಡುಗಿಯರಿಗೆ ಆನಂದದ ಸಂಗತಿ ದಿನಕ್ಕೊಬ್ಬ ಗಂಡ ಪರ್ಮನೆಂಟ್ ಗಂಡನೇ ಇಲ್ಲ ಹಾಗಾದ್ರೆ ತಲಾಖ್ ತಲಾಖ್ ತಲಾಕ್ ಹೇಳಿದ್ರಪ್ಪ ಅದಕ್ಕೋಸ್ಕರ ಜೀವನ ಪೂರ್ತಿ ನನಗೆ ಒಬ್ಬ ಗಂಡ ಇದ್ದಾನೆ ಅಂತ ಹೇಳುವಂತ ಪರಿಸ್ಥಿತಿ ಇರಲಿಲ್ಲ ನಿಮಗೆ ಒಂದು ಪರ್ಮನೆಂಟ್ ಗಂಡನನ್ನು ಕೊಟ್ಟದ್ದು ಮೋದಿ ಸರ್ಕಾರ ಅದೇನು ಬಿಟ್ಟು ಈ ಪ್ರಭಾಕರ ಭಟ್ರು ಇವರು ಮಾತನಾಡಿದ ಶಬ್ದಗಳ ಬಗ್ಗೆ ನನಗೆ ಯಾವ ಆಶ್ಚರ್ಯವೂ ಇಲ್ಲ ಯಾವ ಏನು ವಿಸ್ಮಯವೂ ಇಲ್ಲ ಯಾಕೆಂದರೆ ಈ ಪುಣ್ಯಾಕುಮಾರನ್ನು ನಾವು ಮೂವತ್ತೈದು ವರ್ಷದ ಹಿಂದೆ ನೋಡ್ತಾ ಇದ್ದೇವೆ ಈ ಮನುಷ್ಯನ ಮನಸ್ಸಿನಲ್ಲಿ ಆಸಕ್ತಿ ಇರುವುದೇ ಸ್ತ್ರೀಯ ಆಸಕ್ತಿ ವಿಕೃತವಾಗಿಯೇ ಮಾತಾಡುದು ಪದೇ ಪದೇ ವಿಕೃತವಾಗಿ ಮಾತಾಡುದು ಎಂ ಪಿಗಳು ಸಂಪೂರ್ಣ ವಿಫಲರಾಗಿದ್ದಾರೆ ಹೇಳುವ ಒಂದು ದೊಡ್ಡ ಆಕ್ರೋಶ ಬಿ ಜೆ ಪಿಯಲ್ಲೇ ಇದೆ ಜನಸಾಮಾನ್ಯರಲ್ಲೂ ಇದೆ ನಿಮ್ಮ ಮಾಧ್ಯಮಗಳಲ್ಲೂ ಕೂಡ ಬೇಕಾದಷ್ಟು ಅಂಥದ್ದು ಬರ್ತಾ ಇದೆ ಈಗ ಇದು ಬಿಜೆಪಿ ಮತ್ತು ಸಂಘ ಪರ ಪರಿಹಾರದ ಟೂಲ್ ಕೆಟ್ಟಿದೆ ಇದು ಪ್ರಭಾಕರ ಭಟ್ರ ಸ್ಟೇಟ್ಮೆಂಟ್ಗೆ ನಿಲ್ಲುವುದಿಲ್ಲ ಇನ್ನು ಆರು ತಿಂಗಳು ಈಗ ನೋಡಿ ಮೊನ್ನೆ ಅನಂತಕುಮಾರ್ ಹೆಗಡೆಯವರು ಗರ್ಜಿಸಿದ್ದಾರೆ ಸ್ವಾರಸ್ಯ ಅಂದರೆ ಆ ಪುಣ್ಯಾತ್ಮ ನಾಲ್ಕೂವರೆ ವರ್ಷ ಎಲ್ಲಿದ್ದ ಅಂತ ಯಾರಿಗೂ ಗೊತ್ತಿಲ್ಲ ನಿನ್ನೆ ಬಂದು ಡಮಾರ್ ಅಂತ ಮೊನ್ನೆ ಒಂದು ವಾರದ ಮೊದಲು ಕಮ್ಯುನಲ್ ಸ್ಟೇಟ್ಮೆಂಟ್ ಸ್ಟಾರ್ಟ್ ಮಾಡಿದ್ದಾರೆ ಇದು ಕಂಟಿನ್ಯೂ ಆಗ್ತದೆ ಇನ್ನು ಮೂರು ನಾಲ್ಕು ತಿಂಗಳಲ್ಲಿ ಅವ್ಯಾಹತವಾಗಿ ಪುಂಕಾನುಪುಂಕವಾಗಿ ಟೂಲ್ ಕಿಟ್ಟಿನ ಒಂದು ಭಾಗವಾಗಿ ಸಂಘ ಪರಿವಾರದ ಯೋಜಿತ ಪ್ರೇರಿತ ಹೇಳಿಕೆಗಳು ಕೋಮುದ್ವೇಷದ ಹೇಳಿಕೆಗಳು ಬರ್ತದೆ ಯಾಕೆ ಅಂತಂದರೆ ಅವರಿಗೆ ಎದುರಿನವರನ್ನು ಕೆಣಕಬೇಕು ಕೆಣಕು ಆಗ ಒಂದು ಗಲಾಟೆ ಆಗಬೇಕು ಅದಕ್ಕೆ ಸರಿಯಾಗಿ ಒಂದು ಗುಂಪು ಆಚೆ ಸೈಡು ಅವರೊಟ್ಟಿಗೆ ಅಂಡರ್ಸ್ಟ್ಯಾಂಡಿಂಗ್ ಇರುವ ಮುಸ್ಲಿಮರಲ್ಲಿ ಒಂದು ಗುಂಪು ಇದೆ ದುರಂತ ಅಂದರೆ ಅವರು ಕಾಯ್ತಾ ಇದ್ದಾರೆ ಈಗ ಫೇಸ್ಬುಕ್ಕಲ್ಲಿ ಕಾಣ್ತದೆ ಕೆಣಕಲಿಕ್ಕೆ ಕಾಯ್ದು ಈ ಎರಡೂ ಸೇರಿಕೊಂಡು ನಾವು ಮಂಗಳೂರು ಕರಾವಳಿ ಮತ್ತು ಮಲೆನಾಡಿನ ಭಾಗಕ್ಕೆ ಒಂದು ಏನು ನ್ಯಾಯಾಲಯದ ಪೀಠ ಬೇಕು ಹೈಕೋರ್ಟ್ ಇದು ಇಲ್ಲಿ ಆಸ್ಪತ್ರೆಗಳು ಉದ್ಧಾರ ಆಗಬೇಕು ಪುತ್ತೂರಲ್ಲೊಂದು ಆಸ್ಪತ್ರೆ ಆಗಬೇಕು ಬೇರೆ ಬೇರೆ ಟೋಲ್ಗೇಟಿನ ಸಮಸ್ಯೆ ಮಂಗಳೂರು ದಕ್ಷಿಣ ಕನ್ನಡ ಜಿಲ್ಲೆ ಟೋಲ್ಗೇಟಿನ ಟೂರಿಸ್ಟ್ ಸೆಂಟರ್ ಆಗ್ತದಂತೆ ಇಪ್ಪತ್ತು ಟೋಲ್ಗೇಟಿಂದ ಬರ್ತದಂತೆ ಇದರ ಬಗ್ಗೆ ಗಮನ ಸೆಳೀಬೇಕು ಅಂತ ಸ್ವಲ್ಪ ಹೀಗೆ ಹೋಗುವಾಗ ನೀವು ಮಾಧ್ಯಮಗಳು ಸ್ವಲ್ಪ ಈಚೆ ಟರ್ನ್ ಆಗುವಾಗ ನಮ್ಮ ಎಲ್ಲರನ್ನು ವಾಪಸ್ ತಂದು ನಿಲ್ಲಿಸಿದ್ದು ಪ್ರಭಾಕರ್ ಭಟ್ರು ಮತ್ತೆ ಅಲ್ಲಿಗೆ ಇದು ಪಕ್ಕ ಮೊದಲನೇ ಜಾಗಕ್ಕೆ ಮೊದಲನೇ ಜಾಗಕ್ಕೆ ಇದು ಚುನಾವಣೆಯ ಟೂಲ್ಕಿಟ್ ಇದು ಆಗುತ್ತದೆ ನಾನು ಹೇಳ್ತಾ ಇರೋದು ಸರ್ಕಾರ ಏನು ಕ್ರಮ ತಗೊಳ್ಳುತ್ತದೆ ಅದೆಲ್ಲ ಒಂದು ಭಾಗ ಆದರೆ ಜನಸಾಮಾನ್ಯರು ವಿಶೇಷವಾಗಿ ಹಿಂದೂ ಯುವಕರು ಮತ್ತು ಅಮಾಯಕ ಮುಸ್ಲಿಂ ಯುವಕರು ಇನ್ನು ಮುಂದೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಜಾಗೃತರಾಗಿರಿ ತಾಯಂದಿರಿಗೆ ನಾನು ಹೇಳುದು ಮ ಹೊರಗೆ ಹೋದ ನಿಮ್ಮ ಮಗ ಮನೆಗೆ ಬರಲಿಕ್ಕಿಲ್ಲ ನಿಮ್ಮ ಮಕ್ಕಳು ಯಾವ್ಯಾವುದೋ ವಿಷಯದಲ್ಲಿ ಕೊಂಡೋಗಿ ಅವರ ಬಲಿ ಆಗಲಿಕ್ಕೆ ಒಂದು ಎರಡ ಮೂರ ಬಲಿ ಬೇಕು ಅವರಿಗೆ ಚುನಾವಣೆ ಆಗುವಾಗ ಇಲ್ಲಿ ಹೋದ್ರೆ ಇಷ್ಟು ದಿವಸ ಯಾಕೆ ಸೈಲೆಂಟ್ ಇದ್ರು ಬಿ ಜೆ ಪಿ ಸರ್ಕಾರ ಇರುವಾಗ ಯಾಕೆ ಸೈಲೆಂಟ್ ಇದ್ರು ಈಗ ನೋಡಿ ಒಂದೊಂದೇ ಸ್ಟಾರ್ಟ್ ಆಗ್ತದೆ ಇದು ಅಲ್ಟಿಮೇಟ್ಲಿ ಪ್ರವೋಕಿಂಗ್ ಫಾರ್ ಕಮ್ಯುನಲ್ ವಾಯ್ಲೆನ್ ಹಾಗಾಗಿ ನಾವು ಸರ್ಕಾರ ಕಟ್ಟುನಿಟ್ಟು ಈಗಲೇ ಕ್ರಮ ತಕ್ಕೊಂಡು ಇದನ್ನು ನಿಯಂತ್ರಣ ಮಾಡದಿದ್ರೆ ಇದು ಖಂಡಿತವಾಗಿಯೂ ಇನ್ನು ನೋಡಿ ಸಿ ಟಿ ರವಿ ಅವರು ಹೇಳ್ತಾರೆ ಆಚೆಯಿಂದ ಈಚೆಯಿಂದ ಶೋಭಕ್ಕ ಅವರಿಗೆ ಸಿಟಿ ಸಿಗುದಿಲ್ಲ ಹೇಳಿ ಡೌಟ್ ಉಂಟು ಇನ್ನು ಆಯಮ್ಮ ಬಂದು ಬಾಯಿ ತೆಗೆದ್ರೆ ಅಂತೂ ಮುಗಿದೋಯ್ತು ಮಧ್ಯೆ ನಾಲ್ಕು ವರ್ಷ ಇಲ್ಲದಂತಹ ದತ್ತನ ಮೇಲಿನ ಪ್ರೀತಿ ನಾನು ಕನ್ನಡ ಕಕ್ಕೆ ಕುಮಾರಸ್ವಾಮಿ ಅವರನ್ನ ಕರೆಸಿದ್ದು ಪ್ರಭಾಕರ್ ಭಟ್ರು ಅವರ ವ್ಯಕ್ತಿತ್ವ ಮತ್ತು ಅವರ ಸ್ಥಾನಮಾನ ಸಂಪೂರ್ಣ ಬಿ ಜೆ ಪಿಯಲ್ಲಿ ಆರ್ ಎಸ್ ಎಸ್ಸಲ್ಲಿ ಕಷ್ಟ ಆಗ್ತಾ ಇದೆ ಹೇಳಿ ಟ್ರಂಪ್ ಕಾರ್ಡ್ ಆಗಿ ಇನ್ನೊಂದು ಆಟ ಆಡಲಿಕ್ಕೆ ಕರ್ಕೊಂಡ್ಬಂದದ್ದು ಒಂದು ಕಡೆ ಅದು ನಾಟಕ ಮತ್ತು ಈ ಪ್ರಭಾಕರ್ ಭಟ್ರು ಇವರು ಮಾತನಾಡಿದ ಶಬ್ದಗಳ ಬಗ್ಗೆ ನನಗೆ ಯಾವ ಆಶ್ಚರ್ಯವೂ ಇಲ್ಲ ಯಾವ ಏನು ವಿಸ್ಮಯವೂ ಇಲ್ಲ ಯಾಕೆಂದರೆ ಈ ಪುಣ್ಯಾತ್ಮರನ್ನು ನಾವು ಮೂವತ್ತೈದು ವರ್ಷದಿಂದ ಹಿಂದೆ ನೋಡ್ತಾ ಇದ್ದೇವೆ ಈ ಮನುಷ್ಯನ ಮನಸ್ಸಿನಲ್ಲಿ ಆಸಕ್ತಿ ಇರುವುದೇ ಸ್ತ್ರೀಯ ಆಸಕ್ತಿ ವಿಕೃತವಾಗಿಯೇ ಮಾತಾಡುದು ಪದೇ ಪದೇ ವಿಕೃತವಾಗಿ ಮಾತಾಡುದು ಇದು ಕಾಮನ್ ಹ್ಯಾಬಿಟ್ ಅವರಿಗೆ ಆದರೆ ಅದನ್ನು ಮತೀಯವಾಗಿ ತಗೊಳ್ತಾ ಇದು ಅತ್ಯಂತ ಅಪಾಯಕಾರಿ ಯಾರಾದರೂ ಒಂದು ಸಮುದಾಯದ ಎಲ್ಲ ಸ್ತ್ರೀಯರನ್ನು ಅವರು ಯಶ್ಸಿಗೆ ಹೋಲಿಸಿದ್ದು ಇಂಡೈರೆಕ್ಟ್ ಆಗಿ ಕೇವಲ ಮುಸ್ಲಿಂ ಮಹಿಳೆಯರಿಗೆ ಎಲ್ಲ ಮಹಿಳೆಯರನ್ನು ಟೀಕೆ ಮಾಡ್ತಾರೆ ಅವರು ಹಾಗಾಗಿ ನಾನು ಹೇಳ್ತಾ ಇರೋದು ಅದೆಲ್ಲ ಇದು ಖಂಡಿತವಾಗಿ ಹೇಳ್ತೇನೆ ನೀವು ಬರೆದಿಟ್ಕೊಳ್ಳಿ ಇದು ಸಿ ಟಿ ರವಿ ಶೋಭಕ್ಕ ಅನಂತಕುಮಾರ್ ಹೆಡ್ರು ಇದ್ದಿದ್ದಾರೆ ಇನ್ನು ಇವರು ಅಲ್ಲಿ ಇವರು ಯಾರು ಈಶ್ವರಪ್ಪ ಇದೆಲ್ಲ ಸ್ಟಾರ್ಟ್ ಆಗ್ತದೆ ಬರೀ ಇದೇ ಬರ್ತದೆ ನಿಮಗಂತೂ ಫುಲ್ ಬ್ಯುಸಿ ಇಂಥದ್ದೇ ಸ್ಟೇಟ್ಮೆಂಟ್ಗಳು ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ ನಾನು ಹೇಳ್ತಾ ಇರೋದು ಜನಸಾಮಾನ್ಯರು ನೀವು ತಿಂಕ್ ಮಾಡಿ ಚುನಾವಣೆ ಹತ್ತಿರ ಬರುವಾಗ ಈ ರೀತಿಯ ಕಮ್ಮಿನಲ್ಲಿ ಬೇಕಾ ಬೇಡ ಅಂತಾದರೆ ನಿಮ್ಮ ನಿರ್ಧಾರ ಏನು ನಿಮ್ಮ ನಿಮ್ಮ ಮನೆಯ ಯುವಕರನ್ನು ನೀವು ಕಾಪಾಡಿಕೊಳ್ತೀರಾ ಇಲ್ವಾ ಇದೆಲ್ಲವನ್ನು ಇವತ್ತು ನಾವು ಸಾರ್ವಜನಿಕ ಚರ್ಚೆಗೆ ಇಡಲಿಕ್ಕೆ ಇಷ್ಟಪಡ್ತೇವೆ ಒಂದು ರೀತಿಯ ಇದಿದೆ ಪ್ರಭಾಕರ್ ಭಟ್ ಬಂಧನ ಮಾಡಿದರೆ ಕಾನೂನು ಸುವ್ಯವಸ್ಥೆ ಆಗ್ತದೆ ಹಾಗೆ ಹೀಗೆ ಅಂತೆಲ್ಲ ಕೆಲವರೆಲ್ಲ ಹೇಳುವವರಿದ್ದಾರೆ ರಾಜಕೀಯವಾಗಿ ಅದು ಬಿ ಜೆ ಪಿ ಸಂಘ ಪರಿವಾರದ ಉದ್ದೇಶವೇ ಅದು ಕೆರಳಿಸೋದು ಬಂಧನ ಮಾಡಿದರೆ ಒಂದು ಧರ್ಮದ ದಮನ ನಡೀತಾ ಇದೆ ಅನ್ನುವಂಥದ್ದು ಜನರ ಮಧ್ಯೆ ಹೋಗಿ ಗುಲ್ಲ ಬೀಸೋದು ಕಲ್ಲು ಬಿಸಾಡೋದು ಹಿಂಸೆ ಮಾಡೋದು ಆ ಮೂಲಕ ರಾಜಕೀಯವಾದಂಥ ಒಂದು ವೋಟ್ ಬ್ಯಾಂಕನ್ನು ಗಟ್ಟಿ ಮಾಡುವಂಥದ್ದು ಅವರು ಮಾಡ್ತಾರೆ ಅನ್ನುವಂಥದ್ದು ಈಗ ಜನ ಮಾತಾಡ್ತಾ ಇದ್ದಾರೆ ಆದರೆ ನಾವು ಹೇಳುವಂಥದ್ದು ಇದು ರಾಜಕೀಯ ಲಾಭ ನಷ್ಟ ನೋಡುವಂಥ ಪ್ರಕರಣ ಅಲ್ಲ ತುಂಬ ಸಲ ಆ ರೀತಿಯಲ್ಲಿ ನೋಡಿ ಆಗಿದೆ ಇದಂತೂ ತೀರಾ ಅತಿರೇಕಕ್ಕೆ ಹೋಗಿದೆ ಹೆಣ್ಣು ಮಕ್ಕಳ ಘನತೆಗೆ ಕುಂದು ತರುವಂಥ ಹೇಳಿಕೆ ಅದು ಕೂಡ ಅಶ್ಲೀಲವಾದಂಥ ಪದವನ್ನು ಬಳಸಿ ಹೇಳಿರುವಂಥದ್ದು ಮತ್ತು ಯಾರೂ ತಿಳ್ಕೊಳ್ಳೋದು ಬೇಕಾಗಿಲ್ಲ ಇದು ಮುಸ್ಲಿಮರಿಗೆ ಮಾತ್ರ ಹೇಳಿರುವಂಥದ್ದು ಹೆಣ್ಣು ಮಕ್ಕಳ ಬಗ್ಗೆ ಪ್ರಭಾಕರ್ ಭಟ್ ಇರುವಂಥದ್ದು ಇಂಥ ತುಚ್ಛ ಮನೋಭಾವ ಯಾಕೆಂದರೆ ಈ ಹಿಂದೆ ಕೂಡ ಹಿಂದೂ ಹೆಣ್ಣು ಮಕ್ಕಳು ಬ್ಯಾರಿಗೆಲ್ಲ ಮೊಬೈಲ್ ಅಂಗಡಿಗೆ ಹೋಗಬಾರ್ದು ಚಪ್ಪಲಿ ಅಂಗಡಿ ನಿಮಗೆ ಬೇರೆಗೆಲ್ಲದಾಗಬೇಕಂತ ಅಂದರೆ ಹಿಂದೂ ಹೆಣ್ಣುಮಕ್ಕಳು ಕೂಡ ಒಂದು ಯಾವತ್ತೂ ಕೂಡ ಓಡ್ಲಿ ಹೋಗ್ಲಿಕ್ಕೆ ರೆಡಿಯಾದವರು ಅನ್ನೋ ಮಟ್ಟಿಗೆ ಬಹಿರಂಗ ಭಾಷಣಗಳನ್ನು ಮಾಡಿದಂಥವ್ರು ಅದರಿಂದ ಹೆಣ್ಣು ಮಕ್ಕಳೇ ಬಗ್ಗೆನೇ ಇವರಿಗೆ ಒಂದು ಅತ್ಯಂತ ಕೀಳುಮಟ್ಟದ ಮನೋಭಾವ ಪ್ರಭಾಕರ್ ಭಟ್ರಿಗೆ ಇದೆ ಅದನ್ನು ಒಪ್ಪಲಿಕ್ಕೆ ಸಾಧ್ಯ ಇಲ್ಲ ಮತ್ತು ಈಗ ಮುಸ್ಲಿಂ ಹೆಣ್ಣು ಹಿಂದೂ ಹೆಣ್ಣು ಅಂತ ಪ್ರಶ್ನೆ ಇಲ್ಲ ಹೆಣ್ಣು ಅಂದರೆ ಹೆಣ್ಣು ಮಹಿಳೆಯರನ್ನು ಒಂದು ಗ ಪುರುಷಾಧಿಕಾರದ ಮನೋಭಾವದಿಂದ ಮಾತಾಡುವಂಥದ್ದು ಪುರುಷ ಕೇಂದ್ರಿತ ಮನೋಭಾವದಲ್ಲಿ ಮಾತಾಡುವಂಥದ್ದು ಯಾವ ಧರ್ಮದ ಯಾವ ಹೆಣ್ಣು ಮಕ್ಕಳು ಕೂಡ ಒಪ್ಪೋದಿಲ್ಲ ಅದರಿಂದಾಗಿ ಇದನ್ನು ರಾಜಕೀಯ ಲಾಭ ನಷ್ಟದ ಲೆಕ್ಕಾಚಾರದಲ್ಲಿ ನೋಡಬಾರ್ದು ಮತ್ತು ಇವರಿಗೆ ಈ ಹೇಳೀಗ ನಳಿನ್ ಕುಮಾರ್ ಕಟೀಲ್ ಅವ್ರ ಏನೋ ಇವತ್ತು ಭಾಳ ದೊಡ್ಡ ಇದರಂಗೆ ತಿರುಚಿದ್ದಾರೆ ಅಂತ ಹೇಳಿದ್ದಾರೆ ಅಂತ ಹೇಳಿ ಈಗ ನರೇಂದ್ರ ಮೋದಿ ಅವರ ಉದ್ದೇಶ ಏನಿತ್ತು ಹಾಗಾದ್ರೆ ಮುಸ್ಲಿಮರಿಗೆ ಪರ್ಮನೆಂಟ್ ಗಂಡ ಕೊಡುವಂಥ ಉದ್ದೇಶದಿಂದ ಇದನ್ನು ಮಾಡಿ ತ್ರಿವಳಿ ತಲಾಖು ನಿಷೇಧದ ಕಾಯ್ದೆಯನ್ನ ಅವ್ರು ತಂದದ್ದು ಆ ಉದ್ದೇಶಕ್ಕೆ ಅಂತ ಹೇಳಿ ಮತ್ತೆ ಅವ್ರು ಮುಂದುವರಿತ ಆ ಭಾಷಣ ಒಟ್ಟಿಗೆ ನಲ್ವತ್ತು ನಿಮಿಷದ ಅದು ಕೇವಲ ಒಂದು ಈ ಡೈಲಾಗ್ ಮಾತ್ರ ಅಲ್ಲ ಉದ್ದಕ್ಕೂ ಅಶ್ಲೀಲ ಪದಗಳನ್ನೇ ಬಳಸಿರುವಂಥದ್ದು ಅಲ್ಲಿ ಒಂದು ಕಡೆ ಅವರು ಹೇಳುವಂಥದ್ದು ಇದೆ ಅವರು ಮುಸ್ಲಿಂ ಹೆಣ್ಣು ಮಕ್ಕಳು ಕೂಡ ಈ ಲವ್ ಜಿಹಾಬ್ನಲ್ಲಿ ಪಾಲುದಾರರಾಗಿದ್ದಾರೆ ಅಂತ ಮಾತಾಡ್ತಾರೆ ಆ ರೀತಿ ಮುಸ್ಲಿಂ ಮಕ್ಕಳ ಬಗ್ಗೆ ಕೂಡ ಅವರಿಗೆ ಅಷ್ಟು ದ್ವೇಷ ಇರುವಾಗ ಮುಸ್ಲಿಂ ಮಕ್ಕಳಿಗೆ ಗಂಡಂದಿರ ಬಗ್ಗೆ ಯಾಕೆ ಇವರಿಗೆ ಅಷ್ಟು ತಲಾಖ್ ಬಗ್ಗೆ ಅವರ ಸಮಸ್ಯೆಗಳ ಬಗ್ಗೆ ಇವರಿಗೆ ಬಿ ಜೆ ಪಿಗೆ ಆಸಕ್ತಿ ಇದನ್ನು ಹೇಳಿ ನಳಿನ್ ಕುಮಾರ್ ಕಟೀಲ್ ಬಿ ಜೆ ಪಿ ಪಕ್ಷ ನಳಿನ್ ಕುಮಾರ್ ಕಟೀಲ್ ಅವರ ಧೋರಣೆ ಅದು ಅಂತ ಆದರೆ ಅದನ್ನು ಹೇಳಬೇಕು ಎಸ್ ನಾವು ಈ ರೀತಿ ಪ್ರಭಾಕರ್ ಭಟ್ರು ಹೇಳಿರುವಂಥದ್ದು ಈ ರೀತಿ ಅದನ್ನು ನಮ್ಮ ಪಕ್ಷ ಸಮರ್ಥಿಸ್ತದೆ ನರೇಂದ್ರ ಮೋದಿ ಅವರು ಸಮರ್ಥಿಸ್ತಾರೆ ಅಂತ ಹೇಳಿ ಆ ರೀತಿ ಬಾಯ್ಬಿಟ್ಟು ಹೇಳಿದರೆ ನಾವು ಅದನ್ನು ಮತ್ತೆ ನಾವು ಚರ್ಚೆ ಮಾಡ್ತೀವಿ ರಾಜಕೀಯ ಚರ್ಚೆ ಮಾಡ್ತೀವಿ ಬಿ ಜೆ ಪಿ ಪಕ್ಷದ ಅಧಿಕೃತ ನಿಲುವೇನು ಅಂತ ಹೇಳಿ ಮತ್ತೆ ಬಿ ಜೆ ಪಿ ಪಕ್ಷವೇ ಈಗ ಇದೆಯೋ ಇಲ್ವೋ ಅಂತ ಅನುಮಾನ ಯಾಕೆಂದರೆ ಯತ್ನಾಲ್ ಅವರ ಒಂದೊಂದು ಬಾಣಗಳನ್ನು ನೋಡಿದರೆ ನಲವತ್ತು ಸಾವಿರ ಕೋಟಿ ಹಗರಣ ಆಗಿದೆ ಕೊರೋನಾದಲ್ಲಿ ಅಂತ ಹೇಳ್ತಾ ಇದ್ದಾರೆ ಅದರಲ್ಲಿ ಪ್ರಭಾಕರ್ ಭಟ್ರು ಕೂಡ ಒಂದು ಪವರ್ ಸೆಂಟ್ರು ಪಾಲ್ ಅವರಿಗೂ ಬಂದಿರಬೇಕಲ್ಲ ಇಲ್ಲಿ ಪ್ರಭಾಕರ್ ಭಟ್ರು ಮನೆಗೆ ಹೋಗಿದೆ ಯಾವ ಸರ್ಕಾರ ಇದ್ದಾಗ ಯಾವ ತೀರ್ಮಾನಗಳಾಗಿದೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಯತ್ನಾಲ್ ಅವರ ಮಾತಿಗೆ ಮೊದಲು ಪ್ರಭಾಕರ್ ಭಟ್ರು ನಳಿನ್ ಕುಮಾರ್ ಕಟೀಲ್ ಉತ್ತರ ಕೊಡಲಿ ಜನರನ್ನು ದಿಕ್ಕು ತಪ್ಪಿಸೋದು ಬೇಡ ನಾವು ಹೇಳುವಂಥ ದೀಪ್ರಶ್ನೆ ಮತ್ತು ಅದರ ಜೊತೆಯಲ್ಲಿ ಪ್ರಭಾಕರ್ ಭಟ್ರ ಬಂಧನಕ್ಕೆ ಮೀನಾಮಿಷ ಎಣಿಸಬಾರ್ದು ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯ ಜನ ಸುಮ್ಮನೆ ಇದು ಏನು ಆಗಾಗ್ತದೆ ಏನೂ ಆಗೋದಿಲ್ಲ ಕಾನೂನು ಪ್ರಕಾರ ಏನಿದೆ ಅದು ನಡಿಬೇಕು ಬೇರೆಯವರಿಗೆ ಈಗ ಮುನಿರ್ ಕಾಟಿಬಲ್ಲರ ಮೇಲೆ ಎಫ್ ಐ ಆರ್ ಆದರೆ ನಾನ್ ಅವೈಲೇಬಲ್ ಸೆಕ್ಷನ್ ಇದ್ರೆ ಬಂದು ಬಂಧನ ಮಾಡೋದಿಲ್ವಾ ಬ ಹಿಂದೆ ಬಂಧನ ನಡೆದಿಲ್ವಾ ಅದೇ ರೀತಿಯಲ್ಲಿ ಕಲ್ಲಡಕ ಪ್ರಭಾಕರ್ ಭಟ್ರನ್ನ ಕಾನೂನು ಪ್ರಕಾರ ಬಂಧನ ಮಾಡಿ ನಾವೇನು ಈಗ ಈಗ ಸುಮೋಟ ಅಂತ ಕೇಳುವ ಪ್ರಶ್ನೆ ಅಲ್ಲ ಸುಮೋಟೊ ಹಾಕಬೇಕಿತ್ತು ಈಗ ಐ ಆರ್ ಆಗಿದೆ ನಾನ್ಅೈಲಬಲ್ ಸೆಕ್ಷನ್ ಆಗಿದೆ ಎಲ್ಲ ಇದೆ ಮತ್ತೆ ಅವರಿಗೆ ವಿನಾಯಿತಿಗಳು ಸಿಗಬಾರ್ದು ಈಗ ಅವರು ವೆಕೇಶನ್ ಕೋರ್ಟಿಗೆ ಹೋಗಿದ್ದಾರೆ ಅಂತ ಸುದ್ದಿ ಇದೆ ಸರ್ಕಾರ ಬಲವಾಗಿ ಅದನ್ನು ವಿರೋಧ ಮಾಡಬೇಕು ಅವರಿಗೆ ಕ್ವಾಶಿಗೆ ಏನು ಪ್ರಯತ್ನ ಮಾಡ್ತಾ ಇದ್ದಾರೆ ಸರ್ಕಾರ ಅದನ್ನು ಬಲವಾಗಿ ವಿರೋಧ ಮಾಡಬೇಕು ಯಾವುದೇ ಕಾರಣಕ್ಕೂ ಕೂಡ ಅವರಿಗೆ ಜಾಮೀನುಗಳು ಆ ರೀತಿ ಸಿಗಲಿಕ್ಕೆ ಅವಕಾಶ ಕೊಡಬಾರ್ದು ಕಾನೂನಿನ ಪ್ರಕ್ರಿಯೆ ಪ್ರಕಾರನೇ ಅವರು ಅದನ್ನು ಎದುರಿಸ್ತೀವಿ ಎದುರಿಸ್ತೀವಿ ಯಾಕೆಂದರೆ ಸುಪ್ರೀಂ ಕೋರ್ಟ್ನ ಡೈರೆಕ್ಷನ್ ಇದೆ ಹಲವಾರು ಹೈಕೋರ್ಟ್ಗಳ ಡೈರೆಕ್ಷನ್ ಇದೆ ದ್ವೇಷ ಭಾಷಣಕ್ಕೆ ರಾಜಿ ಮಾಡಬಾರ್ದು ಸರ್ಕಾರ ನೇರವಾಗಿ ಕ್ರಮ ಕೊಡಬೇಕು ಅಂತ ಸುಪ್ರೀಂ ಕೋರ್ಟ್ ಇದ್ದಿದೆ ಅದರಿಂದಾಗಿ ಈ ಕ್ರಮ ಆಗಬೇಕು ಮತ್ತು ನಮಗೆ ನಮಗೆ ಸರ್ಕಾರದ ಇದರ ಬಗ್ಗೆ ಕಾಲೇಜಿಗೆ ಗೊತ್ತಾಗ್ತದೆ ಯಾಕಂದ್ರೆ ಹಿಂಸಾಚಾರ ಆಗ್ಬೋದು ಇನ್ನು ಅಮಾಯಕರಿಗೆ ಏನಾದರೂ ಸಮಸ್ಯೆಗಳಾಗ್ಬೋದು ಅಂತ ಒಂದು ಕಾಳಜಿ ಇರ್ಬೋದು ಆದರೆ ಏನೂ ಆಗೋದಿಲ್ಲ ದಕ್ಷಿಣ ಕನ್ನಡ ಜಿಲ್ಲೆಯ ಜನರಿಗೆ ಅರ್ಥ ಆಗ್ತಾ ಇದೆ ಪ್ರಭಾಕರ್ ಭಟ್ರು ಅದೇ ಹೆದ್ದಾರಿಯಲ್ಲಿ ಅವರ ಕಲ್ಲಡ್ಕದಲ್ಲೇ ಈಗ ಏನು ನ್ಯಾಷನಲ್ ಹೈವೇದ್ದು ಕೆಲಸ ನಡೀತಾ ಎಷ್ಟು ಸಮಸ್ಯೆ ಇದೆ ಒಂದಿನಾದರೂ ಅಲ್ಲಿ ಬಂದು ಮಾತಾಡಿದಾರ ಟೋಲ್ಗೇಟಿಗೆ ಅಲ್ಲಿ ಇತ್ತೀಚೆಗೆ ಒಂದು ವರ್ಷದ ಹಿಂದೆ ಅಲ್ಲಿ ಒಂದು ಗೇಟ್ ಆಗಿದ್ರು ಮೊದಲು ಲೋಕಲ್ ಅವರಿಗೆ ಫ್ರೀ ಇತ್ತು ನೈನ್ಟೀನು ಟ್ವೆಂಟಿ ಅವರಿಗೆ ಫ್ರೀ ಇಲ್ಲ ಕಲ್ಲಡ್ಕ ಪ್ರಭಾಕರ್ ಬಟ್ ಒಂದಿನ ಆದರೂ ಮಾತಾಡಿದಾರೆ ಎಂ ಆರ್ ಪಿ ಎಲ್ಲ ಉದ್ಯೋಗದಲ್ಲಿ ನಿರಾಕರಣೆ ಆದಾಗ ಕೇಂದ್ರದಲ್ಲಿ ಇವರದೇ ಸರ್ಕಾರ ಹೊಡೆದು ಇವರದೇ ಇವರೇ ಹೇಳ್ತಾರಲ್ಲ ನನಗೆ ತಾಕತ್ತಿದೆ ನಾನು ಲೈಟ್ ಕಂಬವನ್ನು ನಿಲ್ಲಿಸಿ ಗೆಲ್ಲಿಸ್ತೀನಿ ಇನ್ನೊಂದು ಕಂಬವನ್ನು ನಿಲ್ಲಿಸಿ ಗೆಲ್ಲಿಸ್ತೀನಿ ಅಂತ ಡೆಲಾಗ್ ಹೊಡಿತಾರೆ ಅದೇ ಅದಲ್ಲ ಅಂಥವರಿಗೆ ಇದ್ದಾಗ ಎಮ್ ಆರ್ ಪಿ ಎಲ್ ಉದ್ಯೋಗ ಕೊಡಿಸಿದ್ರ ರಮಣತ್ರಯ್ಯಂತವ್ರು ಬಂದು ನಮ್ಮ ಜೊತೆ ಆ ಹೋರಾಟದಲ್ಲಿ ಫಲಕ್ಕೆ ಇಟ್ಕೊಂಡು ಸ್ಥಳೀಯರಿಗೆ ಉದ್ಯೋಗ ಸಿಗಬೇಕು ಅಂತ ಮಾತಾಡಿದಾರೆ ಇವರು ಮಾತಾಡಿದಾರ ಜಿಲ್ಲೆ ಜನರ ಸಮಸ್ಯೆಗಳ ಬಗ್ಗೆ ಮಾತಾಡೋದಿಲ್ಲ ಇವರ ಎಡಬಲದಲ್ಲಿ ಇರೋದು ಯಾರು ಇವರು ಅಷ್ಟು ನಮಗೆ ಹಿಂದೂಗಳ ಬಗ್ಗೆ ಕಾಳಜಿ ಅಂತ ಮಾತಾಡೋದಾದ್ರೆ ಹರೀಶ್ ಪೂಜಾರಿಯ ಕೊಲೆ ಆರೋಪಿ ಭೂವಿಶ್ ಶೆಟ್ಟಿ ಯಾಕೆ ಇವರು ಎಡಬಲದಲ್ಲಿ ತಿರುಗಾಡೋದು ಯಾವಾಗಲೂ ಹರೀಶ್ ಪೂಜಾರಿ ಬಂಟ್ವಾಲಾ ಹರೀಶ್ ಪೂಜಾರಿ ಕೊಲೆ ಆರೋಪಿ ಭೂ ಭೂಹ ಶೆಟ್ಟಿ ಪ್ರಭಾಕರ್ ಭಟ್ ಅಲ್ವಾ ಈಗಲೂ ಅವರ ಜೊತೆಗಿಲ್ವಾ ಮತ್ತೇನು ಹಿಂದೂಗಳ ಬಗ್ಗೆ ಪ್ರೀತಿ ಹರೀಶ್ ಪೂಜಾರಿ ಅಂತವರ ಬಗ್ಗೆ ಪ್ರೀತಿ ಇಲ್ವಾ ಇದು ಮುಸ್ಲಿಂ ದ್ವೇಷದ ಪ್ರಶ್ನೆ ಅಲ್ಲ ಇದು ಹಿಂದೂಗಳ ಮೇಲಿನ ಪ್ರಶ್ನೆ ಅಲ್ಲ ಇದು ಪಕ್ಕ ರಾಜ್ಯಕ್ಕೆ ಪ್ರಶ್ನೆ ಹಿಂದೂ ಮುಸ್ಲಿಂ ಪ್ರಶ್ನೆನೂ ಅಲ್ಲ ಇದು ಚುನಾವಣೆಗೆ ಬೇಕಾಗಿ ನಡೀತಾ ಇರುವಂತಹ ಸಿದ್ಧತೆ ಇಡೀ ರಾಜ್ಯದಲ್ಲಿ ಇವತ್ತು ಬಿಜೆಪಿಯಲ್ಲಿ ಒಗ್ಗಟ್ಟಿಲ್ಲ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೂಡ ಹರಿದು ಹಂಚಿ ಹೋಗಿದೆ ತುಂಬಾ ಜನ ಸಂಘ ಪರಿವಾರದಲ್ಲಿದ್ದವರು ಇವತ್ತು ಹೊರಗಡೆ ಬಂದು ಮಾತಾಡ್ತಾ ಇದ್ದಾರೆ ಅದು ಹೊಸದಾಗಿ ಇತ್ತೀಚಿಗೆ ಲಕ್ಷ್ಮೀ ವಿಶ್ವ ಗಬ್ಬಲ ನಡಕಾಂತವರೆಲ್ಲ ಪ್ರಭಾಕರ ಭಟ್ಟ ಬಗ್ಗೆ ಏನೇನು ಅಂತ ಹೇಳ್ತಾ ಇದ್ದಾರೆ ಈ ರೀತಿಯಲ್ಲಿ ಬಿಕ್ಕಟ್ಟಿದೆ ಈ ಬಿಕ್ಕಟ್ಟನ್ನೆಲ್ಲ ಪ್ಯಾಚ್ ವರ್ಕ್ ಮಾಡಿ ಮತ್ತೆ ಇವರ ಹೇಳಿದಂಥ ಭಾಷಣ ಮಾಡಬಲ್ಲ ಅಂತ ಹೇಳಿದಂಥ ಕೆಲಸ ಮಾಡುವಂಥ ಮಾತಾಡುವ ಗೊಂಬೆಗಳೇನಿದೆ ಅಂಥದ್ದನ್ನು ಗೆಲ್ಲಿಸುವಂಥ ಒಂದು ಹುನ್ನಾರ ಇದನ್ನು ನಾವು ಒಪ್ಪುವುದಿಲ್ಲ ಮೂವತ್ತೈದು ವರ್ಷಗಳಿಂದ ಈ ರೀತಿಯ ಪ್ರಭಾಕರ್ ಭಟ್ರು ಇಂಥ ಭಾಷಣಗಳನ್ನು ಮಾಡಿ ಮಾಡಿ ಮಾಡಿಸಿ ಬೀದಿಯಲ್ಲಿ ರಕ್ತ ಹರಿಸಿ ಮೂವತ್ತೈದು ವರ್ಷಗಳಿಂದ ಸತತವಾಗಿ ಬಿ ಜೆ ಪಿಯನ್ನು ಲೋಕಸಭಾ ಚುನಾವಣೆಯಲ್ಲಿ ಗೆಲ್ಲಿಸ್ತಾ ಇದ್ದಾರೆ ಈ ಎಲ್ಲ ವೈಫಲ್ಯಗಳು ಜನರಿಗೆ ಅರ್ಥ ಆಗಿದೆ ಅಂತಹ ಸಂದರ್ಭದಲ್ಲಿ ಮತ್ತೆ ತಮ್ಮ ಹಳೆಯ ಬ್ರಹ್ಮಾಸ್ತ್ರವನ್ನು ಇವತ್ತು ಮತ್ತೆ ಅವರು ಹೂಡಿದ್ದಾರೆ ಇದನ್ನು ನಾವು ಜಾತ್ಯಾತೀತ ಪಕ್ಷ ಸಂಘಟನೆಗಳು ನಾವು ಕೂಡ ಇಲ್ಲಿಯ ಜನರ ಪ್ರತಿನಿಧಿಗಳೇ ನಾವೆಲ್ಲರೂ ಒಟ್ಟಾಗಿ ವಿರೋಧ ಮಾಡ್ತೀವಿ ಮತ್ತು ಏನೂ ಆಗೋದಿಲ್ಲ ಸರ್ಕಾರ ಬಂಧನ ಮಾಡಬೇಕು ಪ್ರಭಾಕರ್ ಭಟ್ರ ನಾವೆಲ್ಲರೂ ಸರ್ಕಾರದ ಜೊತೆ ನಿಲ್ತೀವಿ ಅನ್ನುವಂಥ ಮಾತನ್ನು ಹೇಳಿಕ್ಕೆ ಬಯಸ್ತೀವಿ